ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರೋ ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಒಂದು ಗಣೇಶನ ಬ್ಲೆಸ್ಸಿಂಗ್ ರೀಡಿಂಗ್ ಆಗಿರುತ್ತೆ. ಇವತ್ತು ಸಂಕಷ್ಟಹರ ಚತುರ್ಥಿಯ ದಿನ ಗಣೇಶನಿಂದ ನಿಮಗೆ ಯಾವ ರೀತಿಯ ಬ್ಲೆಸ್ಸಿಂಗ್ಸ್ ಇದೆ ಮತ್ತು ಯಾವ ರೀತಿಯ ಸಂದೇಶ ನಿಮಗೆ ಸಿಗ್ತಾ ಇದೆ ಅಂತ ಗಣೇಶ ಅವರ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಏನು ಸಂದೇಶ ನಿಮಗೋಸ್ಕರ ಇದೆ ಅಂತ ನೋಡೋಣ. ಗಣೇಶನ ಕಡೆಯಿಂದ ನಿಮಗೆ ಏನು ಬ್ಲೆಸ್ಸಿಂಗ್ಸ್ ಇದೆ? Thank you Ganesha. ಏನೋ ಕಲಿಯೋದಕ್ಕೆ ಟ್ರೈ ಮಾಡ್ತೀರಾ ನೀವು, ತುಂಬಾ ಕಲಿಕೆಗಳು ಕಾಣಿಸ್ತಾ ಇದೆ ಮತ್ತು ತುಂಬ ಬದಲಾವಣೆಗಳು ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು. ತುಂಬ ಒಂದು ಒಳ್ಳೆ ರೀತಿಯ ಬದಲಾವಣೆಗಳು, ಒಂದು ಹೊಸ ಜೀವನ ನಿಮಗೆ ಇನ್ನು ಮುಂದೆ ಸ್ಟಾರ್ಟ್ ಆಗೋದ್ರಲ್ಲಿದೆ. ಒಂದು ಒಳ್ಳೆ ರೀತಿಯ ಬದಲಾವಣೆಗಳು ನಿಮಗೆ ಆಗ್ತಾ ಇದೆ ಅಂತ ಇಲ್ಲಿ ಬಂದಿರುವಂಥದ್ದು. ಮತ್ತು ಇಲ್ಲಿ ಒಂದಿಷ್ಟು ಕಲಿಕೆಗಳ ನಿಮಗೆ ಕಾಣ್ಬೋದು. ಏನೋ ಲೆಕ್ಕಪತ್ರಗಳನ್ನು ಸರಿ ಮಾಡ್ಕೊಳ್ಳೋದಾಗಿರ್ಬೋದು, ಮತ್ತು ಏನೋ ಹೊಸ ಕೋರ್ಸನ್ನು ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಹೊಸದಾಗಿ ಏನೋ ಕಲಿಕೆಯನ್ನು ಕಲಿತೀರಾ, ಮತ್ತು ಒಂದಿಷ್ಟು ಅಚೀವ್ ಮಾಡೋದ್ರ ಕಡೆ ಗಮನನ ಕೊಡ್ತೀರಾ, ಮತ್ತು ಓದೋದ್ರ ಕಡೆ ತುಂಬ ಕಾನ್ಸಂಟ್ರೇಷನ್ ನಿಮಗೆ ತುಂಬಾ ಅಗತ್ಯ ಇದೆ. ಕಾನ್ಸಂಟ್ರೇಷನ್ ಕೂಡ ಮಾಡ್ಕೊಳ್ಳಿ ಅಂತ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ತುಂಬ ಓದಿನ ಕಡೆ ಹೆಚ್ಚಿನ ಗಮನನ ಕೊಡಿ. ಮತ್ತು ಯಾವುದೋ ಒಂದು ಆಸ್ತಿ ಪತ್ರಗಳಾಗಿರ್ಬೋದು, ಅದ್ರ ಕಡೆ ಒಂದು ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಲಾಯರ್ದು ಕೂಡ ಎನರ್ಜಿ ಬರ್ತಾ ಇರೋದ್ರಿಂದ ಏನೋ ಒಂದು ವಿಚಾರಗಳು ತಪ್ಪಾಗಿರ್ಬೋದು, ಸರಿಯಾಗಿರೋ ರೀತಿಯಲ್ಲಿ ಸರಿಯಾಗಿ ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡಿ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ಒಂದಿಷ್ಟು ವಿಚಾರಗಳನ್ನು ಲೇಸಿಯಾಗಿ ತಗೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ದೊಡ್ಡವರಾಗಿರ್ಬೋದು, ಚಿಕ್ಕವರಾಗಿರ್ಬೋದು, ನಿಮ್ಗೆ ಏನೋ ಒಂದು ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದಾರೆ, ಅದನ್ನು ಸೀರಿಯಸ್ ಆಗಿ ತಗೊಳ್ಳೋದಕ್ಕೆ ಟ್ರೈ ಮಾಡಿ. ಯಾಕಂದರೆ ಅವರು ನಿಮಗೆ ಲೇಸಿಯಾಗಿ ಕಾಣಿಸ್ಬೋದು. ಅಂದರೆ ಏನೋ ಒಂದು ಚಿಕ್ಕವ್ರು ಇರ್ಬೋದು, ಮತ್ತು ಒಂದು ಸ್ವಲ್ಪ ನಿಮಗೆ ಅವರನ್ನು ನೋಡಿದರೆ ಅಷ್ಟು ಬುದ್ಧಿವಂತರಲ್ಲ ಅನ್ನೋ ಒಂದು ಫೀಲ್ ಇರ್ಬೋದು ಅವ್ರ ಮೇಲೆ. ಮತ್ತು ನಿಮ್ಮ ಹತ್ರದವರು ಕೂಡ ಅವರು ಇರ್ಬೋದು, ನಿಮ್ಗೆ ಆಲ್ರೆಡಿ ನಿಮ್ಗೆ ಗೊತ್ತಿರ್ಬೋದು ಅವರು. ಅಂಥವ್ರಿಂದ ಏನೋ ಒಂದಿಷ್ಟು ಸಂದೇಶಗಳು ನಿಮಗೆ ಸಿಗ್ಬೋದು. ಈ ಓದಿನ ವಿಚಾರವಾಗಿ, ಲೆಕ್ಕಪತ್ರದ ವಿಚಾರವಾಗಿ, ಲಾಯರ್ ವಿಚಾರವಾಗಿ ಒಂದಿಷ್ಟು ಸಂದೇಶಗಳಾಗಿರ್ಬೋದು, ಏನೋ ಒಂದು ಸಿಗುತ್ತೆ. ಅದನ್ನು ಲೇಜಿ ಮಾಡಿಕೊಳ್ಬೇಡಿ, ಅದನ್ನು ತಗೊಳ್ಳಿ. ಅದರಿಂದ ಕೂಡ ಏನೋ ಒಂದು ಸಮಸ್ಯೆಗಳು ಬಗೆಹರಿಬೋದು ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ಇಲ್ಲಿ ನೀವು ಏನು ಅಂದ್ಕೊಂಡಿದ್ರಿ ಅದನ್ನು ಒಂದಿಷ್ಟು ವಿಚಾರಗಳನ್ನು, ನಿಮ್ಮ ಸಕ್ಸಸ್ಗಳನ್ನು ಬರೆದಿಡಿ, ಫುಲ್ಫಿಲ್ ಆಗುತ್ತೆ. ಹಂಗಾಗಿ ನೀವು ಏನನ್ನ ಅಚೀವ್ ಮಾಡಬೇಕು ಅಂದ್ಕೊಂಡಿದ್ದೀರ, ನಿಮ್ಗೆ ಏನು ಆಗಬೇಕು ಅನ್ನೋದನ್ನು ಬರೆದಿಡಿ, ಕಲಿಯೋದಕ್ಕೆ ಟ್ರೈ ಮಾಡಿ, ಒಂದಿಷ್ಟು ಮ್ಯಾನಿಫೆಸ್ಟೇಷನ್ನ ಮಾಡ್ಕೊಳ್ಳಿ. ನಿಮ್ಮ ಜೀವನಕ್ಕೆ ಏನು ಬೇಕು ಏನು ಬೇಡ ಅನ್ನೋದನ್ನು ಮ್ಯಾನಿಫೆಸ್ಟೇಷನ್ನ ಮಾಡ್ಕೊಳ್ಳಿ, ಅದನ್ನು ಸರಿಯಾಗಿರೋ ರೀತಿಯಲ್ಲಿ ನೀವು ತಗೊಳ್ಳಿ ಅಂತ ಬಂದಿರುವಂಥದ್ದು. ಒಂದಿಷ್ಟು ವಿಚಾರಗಳನ್ನ, ಲೆಕ್ಕಪತ್ರಗಳನ್ನು ಕರೆಕ್ಟಾಗಿ ಮಾಡ್ಕೊಳ್ಳಿ ಅಂತ ಒಂದಿಷ್ಟು ಸಂದೇಶ. ಹುಷಾರಾಗಿ ಹ್ಯಾಂಡಲನ್ನು ಮಾಡ್ಕೊಳ್ಳಿ. ಮತ್ತು ಒಂದಿಷ್ಟು ಸಮಸ್ಯೆಗಳು ಏನಿದೆ ಫೈನಾನ್ಷಿಯಲಿ, ಆಸ್ತಿ ಪತ್ರಗಳನ್ನು ಸರಿಯಾಗಿರೋ ರೀತಿಯಲ್ಲಿ ನೋಡ್ಕೊಳ್ಳಿ ಹುಷಾರಾಗಿ. ಎಲ್ಲ ಲೆಕ್ಕಪತ್ರಗಳಾಗಿರ್ಬೋದು, ಮನೆಯದಾಗಿರ್ಬೋದು, ಏನೋ ಒಂದು ವಿಚಾರ ಲೆಕ್ಕಪತ್ರಗಳು ಏನೇನಿತ್ತು ಹಳೇದು ಅದನ್ನೆಲ್ಲ ನೀವು ತೆಗಿಬೇಕು, ನೋಡಬೇಕು, ಸರಿಯಾಗಿರೋ ರೀತಿಯಲ್ಲಿ ನಡೀತಾ ಇದೆಯಾ ಅನ್ನೋದನ್ನು ಸರಿಯಾಗಿ ನೋಡಬೇಕಾಗಿರುವಂಥದ್ದು. ಒಂದು ಬ್ಲೆಸ್ಸಿಂಗ್ ಇರ್ಬೋದು ನಿಮಗೆ, ಅದರಿಂದ ಏನೋ ಒಂದು ಅನುಕೂಲಗಳಿದೆ. ನಿಮ್ಮ ಅಂದರೆ ಜಮೀನಿನ ವಿಚಾರವಾಗಿ ಏನೋ ತುಂಬ ಸೀಕ್ರೆಟ್ಸ್ ಇದೆ, ಅದನ್ನು ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡಿ ಅಂತ ಕೂಡ ಇಲ್ಲಿ ನಿಮಗೆ ಸಂದೇಶ ಸಿಗ್ತಾ ಇರುವಂಥದ್ದು. ಹಂಗಾಗಿ ನೀವು ಎಕ್ಸ್ಪ್ರೆಷನ್ ಇರ್ಬೋದು, ಏನೇ ಇರ್ಬೋದು, ಸಣ್ಣ ಮಕ್ಳ ಥರನೇ ಇನ್ನೂ ಕೆಲವರು ಇದ್ದೀರಾ, ಕೆಲವರು ಇರಬೇಕಾಗಿರುವಂಥದ್ದು, ಅಂದರೆ ಇರಬೇಕಾಗಿದೆ. ಯಾಕಂದರೆ ನಿಮ್ಮದು ಎಕ್ಸ್ಪ್ರೆಷನ್ನ ಕೆಲವ್ರಿಗೆ ಇಷ್ಟ ಆಗದೇನೆ ಇರ್ಬೋದು, ಮತ್ತು ಎಲ್ಲರ ಮುಂದೆನೂ ಒಂದೇ ಥರ ಇರೋದಕ್ಕೆ ನೀವು ಹೋಗ್ಬೋದು. ಹಂಗಾಗಿ ಅದನ್ನು ತೆಗೆದು ಹಾಕಿ, ಎಲ್ಲರ ಮುಂದೆನೂ ಒಂದೇ ಥರ ಇರೋದಕ್ಕೆ ಹೋಗಬೇಡಿ. ಯಾಕಂದರೆ ಕೆಲವ್ರಿಗೆ ಇಲ್ಲಿ ಬೇರೆ ಥರ ಅದು ಕಾಣಿಸ್ಬೋದು. ಹಂಗಾಗಿ ಇಲ್ಲಿ ಒಂದು ಎಲ್ಲ ನಿಮ್ಮ ಮೇಲೆ, ನಿಮಗೆ ತುಂಬಾ ಮಕ್ಕಳ ಮೇಲೆ ಪ್ರೀತಿ ಆಗುವಂಥದ್ದು, ನಿಮ್ಮನ್ನು ತುಂಬ ಮಕ್ಕಳು ತುಂಬಾ ಹಚ್ಕೊಳ್ಳುವಂಥದ್ದು ಇದೆ. ಊಟನ ಮತ್ತು ಕೆಲವ್ರಿಗೆ ಇಲ್ಲಿ ಚಿಕ್ಕ ಚಿಕ್ಕ ಮಕ್ಳಿಗೆ ಊಟನ ತಲುಪಿಸಿ, ನಿಮಗೆ ಗೊತ್ತಿರೋರು ಇರ್ಬೋದು, ಅಟ್ಲೀಸ್ಟ್ ಒಂದು ಮಂತ್ ಆಗಿರ್ಬೋದು, ಟೂ ಮಂತ್ ತ್ರೀ ಮಂತ್ ಆಗಿರ್ಬೋದು, ಒಂದು ವರ್ಷಕ್ಕೆ ಒಂದ್ಸಲ ನಿಮ್ಮ ಕಡೆಯಿಂದ ಒಂದಿಷ್ಟು ಊಟದ ಸಹಾಯನ ಮಕ್ಕಳಿಗೆ ಮಾಡಿ ಅಂತ ಒಂದಿಷ್ಟು ಸಹ ಸಂದೇಶಗಳು ನಿಮಗೆ ಸಿಗ್ತಾ ಇರುವಂಥದ್ದು. ಅದರಿಂದನೂ ಕೂಡ ಕೆಲವ್ರಿಗೆ ಇಲ್ಲಿ ಪಾಪು ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಪಾಪು ಕೂಡ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಬೇಬಿ ಗಣೇಶ ಅಂದರೆ ನಿಮ್ಗೋಸ್ಕರ ಒಂದು ಪ್ರೇಯರಿಂದ ಪಾಪು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಈ ರೀಡಿಂಗ್ನ ನೋಡ್ತಾ ಇರುವಂಥವ್ರು ಮಕ್ಕಳಿನ ಮಕ್ಕಳು ಬೇಕು ಅಂತ ಅಂದ್ಕೊಂಡಿರುವಂಥವ್ರಿಗೆ ಒಂದು ಗಣೇಶನಿಗೆ ಒಂದು ಊಟ ಸಮರ್ಪಣೆ ಮಾಡೋದ್ರಿಂದ, ಇಲ್ಲ ಅಂದರೆ ಲಾಡು ಸಮರ್ಪಣೆ ಮಾಡೋದ್ರಿಂದ, ಮೋದಕ ಸಮರ್ಪಣೆ ಮಾಡೋದ್ರಿಂದ, ಮತ್ತು ಇನ್ನು ಚಿಕ್ಕ ಮಕ್ಕಳಿಗೆ ಏನಾದರೂ ಊಟನ ಕೊಡಿಸೋದ್ರಿಂದ ಒಂದಿಷ್ಟು ಸಮಸ್ಯೆಗಳು ಬಗೆಹರಿಬೋದು ಅಂತಲೂ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಕೆಲವರು ಇಲ್ಲಿ ತುಂಬ ಅಗ್ರೆಸಿವ್ ಆಗಿರುವಂಥ ಎನರ್ಜಿಲಿ ಇದ್ದೀರಾ, ಆ ಎನರ್ಜಿನ ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಬಂದಿರುವಂಥದ್ದು. ನಿಮ್ಮ ಎನರ್ಜಿ ಏನಿದೆ ಒಂದಿಷ್ಟು ಕಂಟ್ರೋಲ್ಗೆ ತಗೊಳ್ಬೇಕಾಗಿದೆ. ನೀವು ನಿಮ್ಮ ಎನರ್ಜಿನ ಕಂಟ್ರೋಲ್ಗೆ ತಗೊಳ್ಳಿ. ಮತ್ತು ಒಂದಿಷ್ಟು ಕಾಯ ಅಂದರೆ ಆಟೋಮೆಟಿಕ್ ಬಿ ಪಿ, ಶುಗರ್ ಈ ಥರದ್ದು ಜಾಸ್ತಿ ಆಗುವಂಥ ಸಾಧ್ಯತೆಗಳು ಕಡೆ ಇದೆ, ಅದನ್ನು ಕೂಡ ಸರಿ ಮಾಡ್ಕೊಳ್ಳಿ. ಮತ್ತು ಒಂದಿಷ್ಟು ಎನರ್ಜಿ, ನಿಮ್ಮ ಎನರ್ಜಿ ಲೆವೆಲ್ನ ಕಾಮ್ ಡೌನ್ ಮಾಡ್ಕೊಳ್ಳಿ, ಕೂಲಾಗಿ ಇಟ್ಕೊಳ್ಳಿ. ತುಂಬ ಅಗ್ರೆಸಿವ್ ಲೆವೆಲಲ್ಲಿ ಇದ್ದೀರಾ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಇನ್ನು ಕೆಲವ್ರಿಗೆ ನಿಮ್ಮನ್ನು ನೀವು ಎಷ್ಟು ಕ್ಲಿಯರಾಗಿ ಇಟ್ಕೊಳ್ತೀರಾ, ಅದನ್ನು ಭಗವಂತನಿಗೆ ಸರೆಂಡರ್ ಮಾಡ್ತೀರಾ, ಗಣೇಶನಿಗೆ ಸರೆಂಡರ್ ಮಾಡ್ತೀರಾ, ಅದನ್ನು ಅವ್ರು ನೋಡ್ಕೊಳ್ತಾರೆ ಏನೇ ಸಮಸ್ಯೆಗಳಿದ್ರೂ ಕೂಡ ಅಂತ ಒಂದಿಷ್ಟು ಸಂದೇಶಗಳು ಸಿಗ್ತಾ ಇರುವಂಥದ್ದು. ಗಣೇಶನಿಗೆ ಮತ್ತೆ ಕೂಡ ಸೇಮ್ ಅದೇ ಬಂದಿದೆ. ಕೆಲವ್ರಿಗೆ ಇವತ್ತು ಕೆಲವರು ಗಣೇಶನಿಗೆ ಮೋದಕನ ಸಮರ್ಪಣೆ ಮಾಡಿರ್ಬೋದು. ಇವತ್ತು ಗಣೇಶನ ಅಂದರೆ ಸಂಕಷ್ಟಹರ ಚತುರ್ಥಿ ಇರೋದ್ರಿಂದ ಮೋದಕನ ಮಾಡಿರ್ಬೋದು. ಈ ಥರ ಸಂಕಷ್ಟಹರಿ ಚ ಸಾರಿ ಸಂಕಷ್ಟಹರ ಚತುರ್ಥಿ ಇರೋ ಕಾರಣ ಇಂಥ ಟೈಮಲ್ಲಿ ನೀವು ಗಣೇಶನಿಗೆ ಮೋದಕನ ಸಮರ್ಪಣೆ ಮಾಡೋದ್ರಿಂದ ಆಗಿರ್ಬೋದು, ಹಣ್ಣುಗಳನ್ನು ಸಮರ್ಪಣೆ ಮಾಡೋದ್ರಿಂದ ಆಗಿರ್ಬೋದು, ತುಂಬ ಒಂದು ಒಂದಿಷ್ಟು ವಿಘ್ನಗಳನ್ನು ಪರಿಹಾರ ಮಾಡ್ಕೊಳ್ಬೋದು ನೀವು ಅಂತ ಒಂದಿಷ್ಟು ಸಂದೇಶಗಳು ಸಿಗ್ತಾ ಇರುವಂಥದ್ದು. ಇಲ್ಲಿ ಮೂರು ಕಾರ್ಡನ್ನು ಶಫಲ್ ಮಾಡಿ ಇಡ್ತೀನಿ ನಿಮಗೆ. ಇದರಲ್ಲಿ ನಿಮಗೆ ಯಾವ ರೀತಿಯ ಒಂದು ಬ್ಲೆಸ್ಸಿಂಗ್ ಸಿಗುತ್ತೆ ಅಂತ ನೋಡೋಣ. Number one, number two, number three. ಇಲ್ಲೂ ಮೂರು ಕಾರ್ಡ್ಗಳನ್ನು ನಿಮಗೆ ಇಟ್ಟಿದ್ದೀನಿ. ಇದರಲ್ಲಿ ನಿಮಗೆ ಯಾವುದು ರೆಸೊನೇಟ್ ಆಗ್ತಾ ಇದೆ ಮತ್ತು ಈ ಕಾರ್ಡನ್ನು ಯಾರು ಚೂಸ್ ಮಾಡಿದ್ದೀರಾ ಅವ್ರಿಗೆ ಯಾವ ರೀತಿಯ ಬ್ಲೆಸ್ಸಿಂಗ್ಸ್ನ ಗಣೇಶ ಕೊಡ್ತಾ ಇದ್ದಾರೆ. ಸಂದೇಶಗಳು ಫಸ್ಟ್ ಒನ್ ಹೇಳಿರೋದು ಸಂದೇಶಗಳು, ಈಗ ಬ್ಲೆಸ್ಸಿಂಗ್ಸ್ ಏನು ನಿಮಗೆ ಕೊಡ್ತಾ ಇದ್ದಾರೆ ಅಂತ number one, number two, number three ಇದೆ. ನಿಮ್ಗೆ ಇದರಲ್ಲಿ ಯಾವುದನ್ನು ತಗೊಳ್ಬೇಕು ಅಂತ ಅನಿಸುತ್ತೆ ಪ್ರೇಯರ್ ಮಾಡಿ ಗಣೇಶನ ಪ್ರಾರ್ಥನೆಯನ್ನು ಮಾಡಿಕೊಂಡು ತಗೊಳ್ಳಿ. ಅವರಿಂದ ನಿಮಗೆ ಏನು ಬ್ಲೆಸ್ಸಿಂಗ್ಸ್ ಇದೆ ಅಂತ ನೋಡೋಣ. ಓಪನೆನ್ಸ್ ಅಂದರೆ ಒಂದು ಹುಣ್ಣಿಮೆ ಕಳೆದ ನಂತರ ನಿಮ್ಮನ್ನು ನೀವು ಓಪನ್ ಆಗಿ ಇಟ್ಕೊಳ್ತೀರಾ. ತುಂಬ ಒಂದು ಒಳ್ಳೆ ರೀತಿಯ ಗಣೇಶ ಬರ್ತಾ ಇದ್ದಾರೆ ನಿಮ್ಮ ಜೀವನಕ್ಕೆ. ಹುಣ್ಣಿಮೆ ಕಳೆದ ನಂತರ ನಿಮ್ಮ ವಿಘ್ನಗಳನ್ನು ಕಳೆಯೋದಿಕ್ಕೆ ಗಣೇಶ ಬರ್ತಾ ಇದ್ದಾರೆ. ಓಪನ್ನೆನ್ಸ್ ಆಗಿ ಇರಿ ನೀವು. ನಿಮ್ಮ ಮನಸ್ಸನ್ನು, ಮೈಂಡನ್ನು, ನಿಮ್ಮ ಮನೇನ ಓಪನ್ ಆಗಿ ಇಟ್ಕೊಳ್ಳಿ. ಯಾಕೆ ಅಂತ ಅಂದರೆ ಗಣೇಶ ಬಲಗಾಲನ್ನು ಇಟ್ಟು ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಬಲಗಾಲನ್ನು ಇಟ್ಟು ನಿಮಗೋಸ್ಕರ ಒಂದು ಒಳ್ಳೆ ರೀತಿಯ ಒಂದಿಷ್ಟು ಬ್ಲೆಸ್ಸಿಂಗ್ಸ್ ಇರುವಂಥ ಗಣೇಶ ನಿಮ್ಮ ಜೀವನಕ್ಕೆ, ನಿಮ್ಮ ಮನೆಗೆ ನಿಮಗೋಸ್ಕರ ಬರ್ತಾ ಇರುವಂಥದ್ದು. ನಿಮಗೆ ಇಷ್ಟು ದಿನ ಯಾವ ರೀತಿಯ ಗ್ರಹಣಗಳಾಗಿತ್ತು ಮತ್ತು ಯಾವ ರೀತಿಯ ಸಮಸ್ಯೆಗಳನ್ನು ಇಲ್ಲಿ ಕೆಲವರು ಗಣೇಶನ ಹಬ್ಬದ ದಿನ ಚಂದ್ರನ ನೋಡಬಾರ್ದು ಅಂತಾರೆ, ಬಟ್ ಆ ಟೈಮಲ್ಲಿ ನೋಡಿ ಒಂದಿಷ್ಟು ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ರಿ. ಅದೆಲ್ಲವೂ ಕೂಡ ನಿವಾರಣೆ ಆಗಿ ನಿಮ್ಮ ಜೀವನಕ್ಕೆ ಒಂದು ಒಳ್ಳೆ ರೀತಿಯ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ನ ತಗೊಂಡು ಬರ್ತಾ ಇರುವಂಥದ್ದು ನಿಮಗೆ ಕಾಣಿಸ್ತಾ ಇರ್ಬೋದು. ನಂಬರ್ ಟು ಯಾರು ಚೂಸ್ ಮಾಡ್ಕೊಂಡಿದ್ರಿ? ಇಲ್ಲೂ ಕೂಡ ನಿಮಗೆ ಒಂದು ಊಟ ವಿಚಾರ ಆಗಿರ್ಬೋದು, ತಿಂಡಿ ವಿಚಾರ ಆಗಿರ್ಬೋದು, ಏನೋ ಒಂದು ಒಳ್ಳೆ ರೀತಿಯ ಅಂದರೆ ನಿಮಗೆ ಯಾವ ರೀತಿಯ ಬ್ಲೆಸ್ಸಿಂಗ್ಸ್ ಅಂದರೆ ಊಟದ ವಿಚಾರವಾಗಿ ಮತ್ತು ಹೆಲ್ತ್ ವಿಚಾರವಾಗಿ ನಿಮಗೆ ಏನೋ ಸ್ಟ್ರಕ್ ಆಗಿತ್ತು, ಅದೆಲ್ಲವೂ ಕೂಡ ನಿವಾರಣೆ ಆಗ್ತಾ ಇದೆ. ಈ ಈ ಕಾರ್ಡ್ ನಂಬರ್ ಟು ಯಾರು ಚೂಸ್ ಮಾಡ್ಕೊಂಡಿದ್ರಿ, ನಿಮಗೆ ಹೊಟ್ಟೆಲಿ ಏನೇ ಸಮಸ್ಯೆಗಳಿದ್ರೂ ಕೂಡ ನಿವಾರಣೆ ಆಗೋದ್ರಲ್ಲಿ ಇದೆ. ಊಟ ವಿಚಾರವಾಗಿ ಏನೋ ತೊಂದರೆಲಿದ್ರಿ ಅಂತ ಅನ್ಸುತ್ತೆ, ಅದು ಕೂಡ ನಿವಾರಣೆ ಆಗತ್ತೆ. ಮತ್ತು ಏನೋ ಸ್ಟಕ್ ಎನರ್ಜಿಲಿ ಯಾರಿದ್ರಿ, ಕೆಲವರು ತುಂಬ ಸ್ಟಕ್ ಎನರ್ಜಿಲಿ ಇದ್ದೀರಾ ಮತ್ತು ಒಂದೇ ಕಡೆ ಇದ್ದೀರಾ, ನೀವು ಸ್ಟಕ್ಕಾಗಿ ಕೂತಿದ್ದೀರಾ, ಅದರಿಂದ ಹೊರಗಡೆ ತಗೊಂಡು ಬರ್ತಾ ಇದ್ದಾರೆ. ಆ ರೀತಿಯ ಒಂದು ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇದೆ. ಸ್ಟಕ್ ಎನರ್ಜಿಯಿಂದ ಹೊರಗಡೆ ಬರ್ತಾ ಇದ್ದೀರಾ, ಅದನ್ನು ಅಕ್ಸೆಪ್ಟ್ ಮಾಡೋದಕ್ಕೆ ರೆಡಿಯಾಗಿ. ನಂಬರ್ ತ್ರೀ ಯಾರು ಚೂಸ್ ಮಾಡಿದ್ರಿ, ಸ್ಪಿರಿಚುವಲಿ ಕಡೆ ಗಮನನ ಕೊಡುವಂಥದ್ದು ಮತ್ತು ಒಂದಿಷ್ಟು ಸೀಕ್ರೆಟ್ಸ್ಗಳು ನಿಮಗೆ ಗೊತ್ತಾಗುವಂಥದ್ದು ಇದೆ. ನಂಬರ್ ತ್ರೀ ಯಾರು ಚೂಸ್ ಮಾಡ್ಕೊಂಡಿದ್ರಿ, ದೇವರ ಕಡೆಯಿಂದ ಏನೋ ಒಂದು ಬ್ಲೆಸ್ಸಿಂಗ್ ಸಿಗ್ತಾ ಇರುವಂಥದ್ದು ಮತ್ತು ದೇವರ ಆಧ್ಯಾತ್ಮಿಕದ ಕಡೆ ತುಂಬ ಹೆಚ್ಚಿನ ಒಂದು ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇರುವಂಥದ್ದು. ಗಣೇಶನ ಅನುಗ್ರಹ ನಿಮ್ಮ ಮೇಲೆ ಬರುವಂಥದ್ದು. ಫೈನಾನ್ಷಿಯಲಿನೂ ಕೂಡ ತುಂಬ ಚೆನ್ನಾಗಿ ಆಗ್ತೀರಾ ನೀವು. ಮತ್ತು ನಿಮಗೆ ಗಣೇಶ ಇಲ್ಲಿ ದೇವರ ಅನುಗ್ರಹ, ಗಣೇಶ ಅಲ್ಲದೆ ಬೇರೆ ಯಾವುದೋ ಒಂದು ಅಂದರೆ ನೀವು ನಂಬಿರುವಂಥ ದೇವರದ ಬ್ಲೆಸ್ಸಿಂಗ್ಸ್ ತುಂಬಾ ಇದೆ. ಒಂದು ಪವರ್ಫುಲ್ ಎನರ್ಜಿಲಿ ಇದ್ದೀರಾ. ಕೆಲವರು ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿಲಿ ಕೂಡ ಇದ್ರೂ ಕೂಡ ಗಣೇಶ ಎಲ್ಲವನ್ನು ಕೂಡ ಅವರು ನಿವಾರಣೆನ ಮಾಡ್ಕೊಳ್ತಾ ಇದ್ದಾರೆ. ಅದನ್ನೆಲ್ಲ ನಿವಾರಣೆ ಮಾಡಿ ನಿಮಗೆ ಒಂದಿಷ್ಟು ಸ್ಪಿರಿಚುವಲಿ ಕಡೆ ಗಮನನ ಕೊಡ್ತಾ ಇರುವಂಥದ್ದು. ಸ್ಪಿರಿಚುವಲಿಯಿಂದ ಆ ಬ್ಲ್ಯಾಕ್ ಮ್ಯಾಜಿಕ್ ಏನೇ ಇದ್ರೂ ಕೂಡ ತೆಗ್ದಾಕಿ ನಿಮ್ಮನ್ನು ನಿಮ್ಮ ನಿಮ್ಮವರ ನೀವು ನೀವಾಗಿ ಇರೋದೇ, ನಿಮ್ಮನ್ನು ನೀವಾಗಿ ಇಡ್ತಾ ಇರುವಂಥದ್ದು. ತುಂಬಾ ಮುಂದಿನ ದಿನಗಳಲ್ಲಿ ಸ್ಪಿರಿಚುವಲಿ ಕಡೆ ತುಂಬ ಹೆಚ್ಚಿನ ಆಧ್ಯಾತ್ಮಿಕದ ಕಡೆ ಗಮನನ ಕೊಡ್ತೀರಾ ನೀವು. ಅವ್ರದ್ದು ಬ್ಲೆಸ್ಸಿಂಗ್ಸ್ನ ತಗೊಳ್ತಾ ಇದ್ದೀರಾ. ಅಂದರೆ ಒಂದಿಷ್ಟು ಥರ್ಡ್ I ಚಕ್ರ ಏನಿದೆ ಅದನ್ನು ಕೂಡ ಥರ್ಡ್ I ಚಕ್ರ ಇರ್ಬೋದು. ಮತ್ತು ಓಂಕಾರನ ಹೇಳ್ಕೊಳ್ಳೋದ್ರಿಂದನೂ ಕೂಡ ಒಂದಿಷ್ಟು ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗುತ್ತೆ ಅಂತ ಬಂದಿರುವಂಥದ್ದು. ಸ್ಪಿರಿಚುವಲಿ ಕಡೆ ತುಂಬಾ ಸ್ಟ್ರಾಂಗ್ ಆಗಿ ಇರ್ತೀರಾ ನೀವು, ತುಂಬ ಸ್ಟ್ರಾಂಗ್ನೆಸ್ ಬರ್ತಾ ಇರೆ ಬರ್ತಾ ಇರುವಂಥದ್ದು. ಇಲ್ಲಿ ಮೂರು ಕಾರ್ಡನ್ನು ಸಾರಿ ಮೂರು ಕಾರ್ಡನ್ನು ಇಟ್ಟಿದ್ದೀನಿ. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.